ಮೆದುಳಿನ ಬುದ್ಧಿಶಕ್ತಿ ಜಾಸ್ತಿ ಆಗಲಿಕ್ಕೆ ಒಂದು ಸಣ್ಣ ಪವಾಡ ಗಿವಾಡ ಏನಲ್ಲ ಇದು. ಮೆದುಳಲ್ಲಿರೋ ಪಲ್ಸ್ಗಳು, ಅಲ್ಲಿ ನರ್ವಲ್ ಸಿಸ್ಟಮ್ ಆರಾಮಾಗಬೇಕು, ಸ್ಟ್ರೆಸ್ಲೆಸ್ ಆಗಬೇಕು. ತುಂಬ ಹೀಟಾದಾಗ ಏನು ಮಾಡ್ತೀರಿ? ತಣ್ಣೀರು ಹಾಕ್ತೀರಿ, ಶಿರೋಧಾರ ಆಯುರ್ವೇದ, ಅದಿಲ್ಲ ಆಗೋದಿಲ್ಲ ಅನ್ನುವ ಏನು ಮಾಡ್ತೀರಿ? ಗಾಳಿ ಹಾಕ್ತೀರಿ, ಹೀಟ್ ಕಮ್ಮಿ ಆಗಲಿ, ಹಿಂಗೆ ಹಿಂಗೆಲ್ಲ ಬೀಸೋದೆಲ್ಲ ಉಂಟು ಹೀಗೆ ಅಲ್ವಾ? ಸೊ ಮೆದುಳಿನ ನರಗಳನ್ನು ತಣ್ಣಗೆ ಮಾಡ್ಬೇಕು. ಹೆಂಗೆ ಮಾಡೋದು? ವಾಯುವನ್ನು ಮೆದುಳಿನ ಭಾಗದಲ್ಲಿ ಬಂಧಿಸಿ ಅಷ್ಟೆ. ಎಷ್ಟೊತ್ತಾಗುತ್ತೋ ಅಷ್ಟು ಆಕ್ಸಿಜನನ್ನು ಸೆಲ್ಸಿಗೆ ಹೋಗೋ ತನಕ ಸುಮ್ಮನಿರಿ, ಬಿಡಿ. ಇದೊಂದು ದಿನ ಒಂದು 10-10 ನಿಮಿಷ ಬೆಳಗ್ಗೆ ಸಂಜೆ ಮಾಡಿ, ರಿಸಲ್ಟ್ ಏನು ಗೊತ್ತಾಗ್ತದೆ ಅಲ್ವಾ? ಇಲ್ಲಿಗೆ ಪ್ರಾಣಶಕ್ತಿ ಹೋದರೆ ಏನಾಗುತ್ತೆ? ಭಸ್ತ್ರಿಕಾ ಪ್ರಾಣಾಯಾಮ ಅಲ್ವಾ? ಅಲ್ಲ ಹೀಗೆ ಇದು ಉಸಿರು ಎಳ್ಕೊಳ್ಳೋದು, ಉಸಿರನ್ನು ಬಿಡೋದು, ಭಸ್ತ್ರಿಕಾ ಪ್ರಾಣ. ಏನಾಗ್ತದೆ? ನಿಮ್ಮ ಶ್ವಾಸನಾಳದ ಮೇಲೆ ಒಳ್ಳೆ ಆಕ್ಸಿಜನ್ ಹೋಗಿ ಜಾಸ್ತಿ ಪ್ರಾಣಶಕ್ತಿ ಜಾಸ್ತಿ ಸಿಗ್ತದೆ, ಆ್ಯಕ್ಟಿವ್ ಆಗ್ತಾನೆ. ಪೇಷಂಟ್ ಆದಾಗ ಇದೆಲ್ಲ ಮಾಡೋದಲ್ಲ, ಪೇಷಂಟ್ ಆಗೋ ಮೊದಲು ಮಾಡಿದರೆ ಪೇಷಂಟ್ ಆಗೋದಿಲ್ಲ ಅಷ್ಟೆ. ಪ್ರೆಗ್ನೆನ್ಸಿಯಲ್ಲಿ ಒಳ್ಳೆ ಊಟ ಹೊಡೆದ್ರೆ ಮಗುಗೆ ಸಮಸ್ಯೆ ಇಲ್ಲ. ಈಗ ಸುಮಾರು ಜನ ಮಗು ಹೊರಗೆ ಬರೋಕ್ಕೆ ತೊಂದರೆ, ಎಂಥ ರೀಸನ್ ಏನು? ಈ ಮಂಗಗಳು ಕೆಲಸ ಮಾಡಿರೋದಿಲ್ಲ ಪ್ರೆಗ್ನೆನ್ಸಿಲಿ, ತಿಂದಿದ್ದೆ ಪುರ್ಸೊತ್ತಿದ್ದೆ, ಅಯ್ಯೋ ಬೈಕೆ ಆಯಿತು KFC ತಿಂದು ತಿಂದು ಮಗು ಹೊರಗೆ ಬರೋ ಜಾಗಕ್ಕಿಂತ ಹಿಂಗಾಗಿದ್ರೆ ಅದು ಬರೋದು ಹೇಗೆ? ಅವಾಗ ಸಿಸರಿನ್ನೇ ಮಾಡಬೇಕು. ಅದು ಬಂದಮೇಲೆ ಆ ಮಗುಗೆ ತಿನ್ನಿಸೋದು. ಅಮ್ಮ ಮಾಡಿದ ಮೂರ್ಖತನನ್ನು ಹೊರಗೆ ಬಂದಮೇಲೆ ತಿನ್ನು ಮಗ, ತಿನ್ನು ಮಗ, ತಿನ್ನು ಮಗ. ಕಾಮನ್ ಸೆನ್ಸ್ ಅನ್ನೋದು ಹೋಗಿದೆ. ನಂದೇನು ಒತ್ತಾಯ ಇಲ್ಲ ಅದನ್ನು ಪಡ್ಕೊಳ್ಳಿ ಅಂತ, ಆದರೆ ನಿಮ್ಮ ಮನೆ ಮಟ್ಟಿಗೆ ಒಂದು ಕಾಮನ್ ಸೆನ್ಸ್ ಇರೋದು ಎಲ್ಲರಿಗೂ ಸಹಾಯ ಅಂತ ನನ್ನ ಅನಿಸಿಕೆ. ಆಯಿತು.